ದ್ವಾರಕಾಧೀಶ ಶ್ರೀಕೃಷ್ಣ ಸೂರ್ಯನಿಗೆ ಅರ್ಘ್ಯ ನೀಡುವಾಗ ಅವನು
ಹಾ. ದ್ವಾರಕಾಧೀಶ ಶ್ರೀಕೃಷ್ಣ ಸೂರ್ಯನಿಗೆ ಅರ್ಘ್ಯ ನೀಡುವಾಗ
ದ್ವಾರಕಾಧೀಶ ಶ್ರೀಕೃಷ್ಣ ಸೂರ್ಯನಿಗೆ ಅರ್ಘ್ಯ ನೀಡುವಾಗ
ಮೇಲ ಮೇಲ ಸಾ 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 ಸಾ
ಸಾ ಸಾ ಸಾ ಸಾ ದ್ವಾರಕಾಧೀಶ ಶ್ರೀಕೃಷ್ಣ ಸೂರ್ಯನಿಗೆ ಅರ್ಘ್ಯ ನೀಡುವಾಗ ದ್ವಾರಕಾಧೀಶ ಶ್ರೀಕೃಷ್ಣ ಸೂರ್ಯನಿಗೆ ಅರ್ಘ್ಯ ನೀಡುವಾಗ ಅವನ ಅರ್ಘ್ಯ ಜಲ ಗಯ ಎಂಬವನ ಕುದುರೆಯ ಬೆವರ ಹನಿಯಿಂದ ಮಲೀನಗೊಂಡಿತಂತೆ.
ಅಷ್ಟೇ.
ಹಾಗಾಗಿ ಗಯನನ್ನು ಕೊಲ್ಲುತ್ತೇನೆಂದು ಶ್ರೀಕೃಷ್ಣ ಪ್ರತಿಜ್ಞೆ ಮಾಡಿದನಂತೆ. ಗಯ ಊರೆಲ್ಲ ಸುತ್ತಿ ಯಾರಿಂದಲೂ ರಕ್ಷಣೆ ಸಿಗದೆ ಕೊನೆಗೆ ಈ ಅರ್ಜುನನ ಕಾಲಿಗೆ ಬಿದ್ದು ಪ್ರಾಣಭಿಕ್ಷೆ ಬೇಡಿದನಂತೆ. ಅರ್ಜುನ ಗಯನಿಗೆ ರಕ್ಷಣೆ ಕೊಟ್ಟು ಪ್ರಾಣಸಖನಾದಂತಹ ಕೃಷ್ಣನನ್ನೇ ಎದುರು ಹಾಕಿಕೊಂಡು ಇಂದೀಗ ಯುದ್ಧಕ್ಕೆ ನಿಂತಿದ್ದಾನಂತೆ. ಹ, ಯಾರಾದರೂ ಕೇಳಿಸಿಕೊಂಡವರು ಇದೊಂದು ಚಂದದ ಗಾಗಕ್ಕ ಗುಬ್ಬಕ್ಕನ ಕಥೆಯನ್ನು ನಕ್ಕಾರು. ಆದರೆ ಅದೇ ನಿಜವಾಗಿ ಹೋಯ್ತಲ್ಲ. ಗಯನನ್ನು ಹುಡುಕಿಕೊಂಡು ಶ್ರೀಕೃಷ್ಣನೇ ನಮ್ಮ ಮೇಲೆ ಯುದ್ಧಕ್ಕೆ ಬಂದಿದ್ದಾನೆ. ಮಾಯಗಾರನ ಜೊತೆಗಿನ ಕಲಹ ಶಕ್ತಿಯಿಂದ ಸಾಧ್ಯವಾಗದಿದ್ದರೆ ಏನಾದರೂ ಕುಯುಕ್ತಿ ಪ್ರಯೋಗಿಸಿ ಆದರೂ ಗೆಲ್ಲಲು ಯತ್ನಿಸಬಹುದು. ಹಾಗಾಗಿ ಗಾಳಿ ಸೋಕದ ತೆರದಿ ಗಯನನ್ನು ನನ್ನ ಬತ್ತಳಿಕೆಯಲ್ಲಿ ಅಡಗಿಸಿಟ್ಟುಕೊಳ್ಳುತ್ತೇನೆ. ಅರ್ಜುನ ರಣಕ್ಕೆ ಸಿದ್ಧನಾಗಿದ್ದಾನೆಂದು ಸೂಚಿಸುವರೆ ಇದೋ ನನ್ನ ಶಂಖ ದೇವದತ್ತವನ್ನು ಒಳಗಿಸಿ ಬಿಡುತ್ತೇನೆ.
ಚೆಂದ.